ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome to Bhavana vlogs YouTube channel. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನಿಮಗೆ ನಾನು ಹಾಕೋ ವೀಡಿಯೋ ನಿಮಗೆ ಫಸ್ಟ್ ಒಂದು ಸೇರುತ್ತೆ ಅಂತ ಇವತ್ತು ಹೇಳ್ತಾ ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಭಾನುವಾರ ಸಂಜೆ 5 ಗಂಟೆ ಹಂಗೆ ನಾನು ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ತುಂಬಾ ಸಹ ಮಳೆ ಬರ್ತಾಯಿತ್ತು. ಮಳೆ ಜೊತೆ ಸ್ವಲ್ಪ ಎಂಜಾಯ್ನೂ ಸಹ ಮಾಡಿಕೊಂಡು, ನಾವು ನಿನ್ನೆ ಜೋಳ ಹಾಕಿರೋದ್ರಿಂದ ಇವತ್ತು ಮಳೆ ಬಂದಿರೋದ್ರಿಂದ ತುಂಬಾ ಹದನೂ ಸಹ ಆಗಿದೆ ಹೊಲ. ನಾನು ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇವತ್ತು ಮಳೆ ಬಂದು ಹೋಗಿರೋದ್ರಿಂದ ವಾತಾವರಣ ಸ್ವಲ್ಪ ಚಳಿ ಅಂತಲೇ ಸಹ ಹೇಳ್ಬೋದು. ಇವತ್ತು ಸಾಂಬಾರು ಮೊಳಕೆ ಕಾಳಿನ ಸಾಂಬಾರನ್ನ, ಬಸ್ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಆಮೇಲೆ ಸ್ವಲ್ಪ ಪಾಪುಗೆ ಕಫ ಮತ್ತು ಕೆಮ್ಮು ಸ್ವಲ್ಪ ಆಗಿರ್ತು. ಆದ್ದರಿಂದ ಸ್ವಲ್ಪ ಹಾಲಿಗೆ ಶುಂಠಿ ಹಾಕಿ ಚೆನ್ನಾಗಿ ಮಳಸಿ, ಅವನಿಗೆ ಸಕ್ಕರೆ ಏನು ಕೊಡೋದಿಲ್ಲ, ಸ್ವಲ್ಪ ಕಪ್ಪು ಬೆಲ್ಲ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಕೊಡೋಣ ಅಂತ ಅದನ್ನು ಸಹ ಹಾಕಿ ಚೆನ್ನಾಗಿ ಮಳಸಿ ಪಾಪುಗೆ ಸಹ ಹಾಲನ್ನು ಕೊಟ್ಟು, ನಾನು ಮೊಳಕೆ ಕಾಳನ್ನ ಒಂದು ಸಲ ಮೊಳಕೆ ಕಟ್ಕೊಂಡ್ರೆ ಒಂದು ಐದಾರು ಐಟಮ್ನ ಮಾಡ್ಕೊಬೋದು. ಅದಕ್ಕೆ ಇವತ್ತು ಒಂದು ಬಾಕ್ಸ್ ಮೊಳಕೆ ಕಾಳು ಖಾಲಿ ಆಗೈತೆ, ಇವತ್ತು ಒಂದು ಬಾಕ್ಸು ಸಹ ಇತ್ತು. ಇವಾಗ ಒಂದೆರಡು ಈರುಳ್ಳಿ ಮತ್ತು ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಒಂದು ಮೂರಷ್ಟು ಬೆಳ್ಳುಳ್ಳಿನ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ನಾನು ಒಂದಿನ ನೆನೆಸ್ಕೊಂಡು ಅದನ್ನು ಮಾರ್ನಿಂಗ್ ನಾನು ಕಟ್ಟಿಬಿಟ್ರೆ ಸಂಜೆ ಹೊತ್ತಿಗೆ ಸಹ ಮೊಳಕೆ ಬಂದಿರುತ್ತೆ. ಒಂದು ಸಲ ಹೇಗೆ ಕಟ್ಟೋದು ಅಂತ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಹಾಕ್ತೀನಿ.
ಇವಾಗ ನಾನು ಕುಕ್ಕರ್ಗೆ ಮೊಳಕೆ ಕಾಳನ್ನ ಸಹ ಹಾಕ್ಕೊತಾ ಇದ್ದೀನಿ.
ಈ ಥರ ಮೊಳಕೆ ಕಾಳು ತಿನ್ನೋದ್ರಿಂದ ತುಂಬಾ ದೇಹಕ್ಕೆ ಒಳ್ಳೆಯದು ಅಂತಲೇ ಸಹ ಹೇಳ್ಬೋದು.
ಅದಕ್ಕೆ ನಾನು ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಒಂದು 3 ವಿಸಲ್ ಕೂಗಿಸ್ಕೊಂಡ್ರೆ ಸಾಕು.
ಚಳಿ ವಾತಾವರಣ ಇರೋದ್ರಿಂದ ಇದನ್ನೇ ಸಾಂಬಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ತರಕಾರಿ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂತ ಇದ್ದೆ, ಬೇಡ, ಒಂದೆರಡು ಟೈಮ್ಗೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತಲ್ಲ.
ಏನಕ್ಕಪ್ಪ ಅಂದರೆ ನಾವು ನೆನೆಸಿ ಮೊಳಕೆ ಕಟ್ಕೊಂಡಿರೋದ್ರಿಂದ ಒಂದು 7-8 ವಿಸಲ್ ಕೂಗಿಸೋ ಅವಶ್ಯಕತೆಯೇ ಇರೋದಿಲ್ಲ. ಒಂದು 3 ಇಲ್ಲ 2 ಕೂಗಿಸಿದ್ರೆ ಹುರುಳಿಕಾಳು ಚೆನ್ನಾಗಿ ಬೆಂದಿರುತ್ತೆ.
ಪಾಪನೂ ಸಹ ಕಾಳೆಲ್ಲ ತಿಂತಾರಲ್ಲ ಅಂತ ಇದನ್ನು ಸಹ ರೆಡಿ ಮಾಡಿಕೊಂಡು ಒಂದು 2-3 ಸಲ ವಾಶ್ ಮಾಡಿಕೊಂಡು ಜಾಲಿಸ್ಕೊಂಡು, ಕೆಳಗಡೆ ಸ್ವಲ್ಪ ಕಲ್ಲೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಜಾಲಿಸ್ಕೊತೀನಿ.
ನಾವು ಈ ಥರ ಟೊಮೊಟೊ, ಈರುಳ್ಳಿ
ಮೊಳಕೆ ಕಾಳು ಕಟ್ಬೇಕಾದ್ರೆ ಒಂದು ಸಲ ಜಾಲಿಸ್ಕೊಂಡು, ಈಗಲೂ ಒಂದು ಸಲ ಜಾಲಿಸ್ಕೊತಾ ಇದ್ದೆ. ಆಮೇಲೆ ಇವಾಗ ನಾನು ಸ್ವಲ್ಪ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸಾಲ್ಟು, ಸ್ವಲ್ಪ ಆಯಿಲು ಮತ್ತು ಸ್ವಲ್ಪ ಅರಶಿನ ಪುಡಿನ ಸಹ ಹಾಕ್ಕೊಂಡು ನಾನು ಕ್ಲೋಸ್ ಮಾಡಿಕೊಂಡು ಒಂದು 3-4 ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ಅದು ಕೂಗೋಷ್ಟೊತ್ತಿಗೆ ನಾನು ಕಾಳಿಗೆ ಮತ್ತು ಸಾಂಬಾರು ಒಗ್ಗರಣೆಗೆ ಮತ್ತು ಕಾಳಿಗೆ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೆ.
ಅದು ಕೂಗೋ ಅಷ್ಟರಲ್ಲಿ ನಾನಿವಾಗ ಕಾಳಿಗೆ ಮತ್ತು ಸಾಂಬಾರಿಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಎರಡು ಈರುಳ್ಳಿನ ಸ್ಲೈಸಾಗಿ ಹಚ್ಚಿಸ್ಕೊಳ್ಳೋಣ ಅಂತ ಹಚ್ಚಿಸ್ಕೊತಾ ಇದ್ದೆ.
ಅವಾಗ ಆ ಥರ ಎಲ್ಲ ಕೂಗಿಸ್ದಾಗ ಇಟ್ಕೊಂಡಾಗ ನಾನು ಬೇರೆ ಕೆಲಸ ಎಲ್ಲ ಮಾಡ್ಕೊಂಬಿಡ್ತೀನಿ.
ಒಂದು 10ರಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 3ರಷ್ಟು ಖಾರದ ಮೆಣಸಿನ್ಕಾಯಿನ ಸಹ ಸೋಸಿಟ್ಕೊಂಡಿದ್ದೀನಿ.
ಸುಮ್ಮನೆ ಟೈಮ್ ವೇಸ್ಟ್ ಎಲ್ಲ ಮಾಡ್ಕೊಳ್ಳೋದಿಲ್ಲ.
ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಕಾಯಿ ತುರಿನ ಕಾಳಿಗೆ ಇಟ್ಕೊಂಡಿದ್ದೀನಿ.
ಕಿಚನೆಲ್ಲ ನೈಟೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ಬಂದು ಕಿಚನ್ಗೆ ಅಡುಗೆ ಮಾಡೋದ್ರಿಂದ ತುಂಬಾ ಉತ್ಸಾಹ ಇರುತ್ತೆ ಅಂತಲೇ ಸಹ ಹೇಳ್ಬೋದು.
ಇನ್ನು ಸ್ಲೈಸಾಗೆಲ್ಲ ಹಚ್ಚಿಸ್ಕೊಂಡು ಇಟ್ಕೊಂಡಿರೋದು ನಾನು ಸಾಂಬಾರಿಗೆ ಸಹ ಎತ್ತಿಟ್ಕೊಂಡೆ.
ನಾನಿಲ್ಲಿ ಸ್ವಲ್ಪ ಕಾಯಿನ ತುರಿದಿಟ್ಕೊಂಡಿರೋದು ಕಾಳಿಗೆ ಹಾಕ್ಕೊಳ್ಳೋಕ್ಕೆ.
ಆಮೇಲೆ ಸ್ವಲ್ಪ ಜೀರಿಗೆನ ಸಹ ಎತ್ತಿಟ್ಕೊಂಡಿದ್ದೀನಿ.
ಇನ್ನು ಸ್ವಲ್ಪ ಸ್ಲೈಸಾಗಿ ಕೂದಿಟ್ಕೊಂಡಿರೋದು ನಾನು ಹಾಗೆ ಸಾಂಬಾರಿಗೆ ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೆ.
ಈರುಳ್ಳಿ ಕುಯ್ಯೋದೇ ನನಗೊಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಏನಾದರೂ ಅಡುಗೆ ಮಾಡ್ಬೋದು, ಈರುಳ್ಳಿನ ಸಿಪ್ಪೆ ಸುಲಿದು ಅಡುಗೆ ಮಾಡೋದು ಮಾತ್ರ ತುಂಬಾ ಕಷ್ಟ.
ಸ್ವಲ್ಪ ಕರಿಬೇವು, ಸ್ವಲ್ಪ ಸಾಂಬಾರು ಸೊಪ್ಪು, ಖಾರದ ಮೆಣಸಿನ್ಕಾಯಿ ಇರಲಿಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿನೇ ಹಾಕ್ಕೊಳ್ಳೋಣ ಹಾಕ್ಕೊತಾ ಇದ್ದೆ.
ಅದರಲ್ಲೂ ಹೋದ ಸಲ ತಂದಿದ್ದ ಈರುಳ್ಳಿ ಅಷ್ಟು ಕಣ್ಣೀರು ಬರ್ತಾ ಇರಲಿಲ್ಲ.
ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಕೊಂಡು ಈರುಳ್ಳಿನ ನಾನು ಸ್ಲೈಸಾಗಿ ಕುಯ್ಕೊತಾ ಇದ್ದೀನಿ.
ಈ ಸಲ ತಂದಿರೋ ಈರುಳ್ಳಿ ಕಣ್ಣೀರು ಕೆರೆ ತುಂಬಿಸ್ಬಿಡುತ್ತೆ.
ನನಗೆ ಏನು ಮಾಡಿದ್ರು ಕೆಲಸ ತುಂಬಾ ಇಷ್ಟ ಆಗುತ್ತೆ ಕಿಚನಲ್ಲಿ, ಆದರೆ ಈರುಳ್ಳಿ ಕುಯ್ಯೋದು ಅಂದರೆ ನನಗೆ ಅಷ್ಟೇ ಇಷ್ಟನೇ ಆಗೋದಿಲ್ಲ.
ಆಮೇಲೆ ಸ್ವಲ್ಪ ದಿಂಡೆಲ್ಲ ತಗೊಳ್ಳೋದ್ರಿಂದ ತುಂಬಾ ಸ್ಲೈಸಾಗೆಲ್ಲ ನೀಟಾಗಿ ಚೆನ್ನಾಗಿ ಬರುತ್ತೆ.
ಏಕೆಂದರೆ ಕಣ್ಣೀರೆಲ್ಲ ನನಗೆ ಕಣ್ಣೀರು ಬರೋದೇ ತಡೆಯೋಕ್ಕೆ ಆಗೋದಿಲ್ಲ, ಅಷ್ಟು ಉರಿಯುತ್ತೆ ನನಗೆ ಈರುಳ್ಳಿ ಎಲ್ಲ ಕೂದ್ರೆ.
ಕಮೆಂಟ್ ಬಾಕ್ಸಲ್ಲಿ ಒಬ್ಬರು ತಿಳಿಸಿದರು ನನಗೆ ಲಿಂಕ್ ಏನಾದ್ರು ಹಾಕಿ ಅಂತ. ನಾನು ಇವತ್ತು ಲಿಂಕೆಲ್ಲ ಹಾಕ್ತೀನಿ, ಹೋಗಿ ಚೆಕ್ ಮಾಡಿ ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕು ಅಂತ ಮೆನ್ಷನ್ ಮಾಡ್ಕೊಂಡು ತೊಗೊಳ್ಳಿ.
ಏನು ಮಾಡೋದು, ಎಲ್ಲ ಮಾಡಲೇಬೇಕಲ್ಲ ಅಂತ ಮಾಡಬೇಕಷ್ಟೆ.
ಎಲ್ಲ ಪ್ರಾಡಕ್ಟು ತುಂಬಾ ಚೆನ್ನಾಗಿ ಬಂದಿದೆ ಮೀಶೋಯಿಂದ.
ಇವಾಗ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ.
ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಇವಾಗ ಒಂದು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಇನ್ನೊಂದು ಈರುಳ್ಳಿನ ಕಟ್ ಮಾಡಿಕೊಂಡೆ.
ನೀವೇ ನೋಡ್ತಾ ಇರ್ಬೋದು, ನಾನು ಕಿಚನ್ನೆಲ್ಲ ನಿನ್ನೆ ಆರ್ಗನೈಸ್ ಮಾಡಿದ್ದು ಲಾಂಗ್ ವೀಡಿಯೋನೂ ಸಹ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ಇಲ್ಲಿ 3 ವಿಷಲ್ ಆಗೋಕ್ಕೂ ನಾನು ಕೂಗಿಸ್ಕೊಳಕ್ಕೆ ಇಟ್ಕೊಂಡಿದ್ದೆ.
ಈಗ ವಿಷಲು ಸಹ ಬಂತು. 2 ವಿಷಲ್ ಬಂದರೆ ಸಾಕು.
3 ವಿಷಲು ಸಹ ಬಂತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಆಲ್ರೆಡಿ ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ ಸ್ವಲ್ಪ ಬಿಡಿಸ್ದಂಗೆಲ್ಲ ಮೇಲೆ ಬಂದಿತ್ತು. ಎಷ್ಟು ಸಿಗುತ್ತೋ ಅಷ್ಟು ಈರುಳ್ಳಿ ಹಾಕ್ಕೊಂಡೆ. ಇನ್ನು ಎಲ್ಲ ಕಾಳಲ್ಲೇ ಉಳ್ಕೊಂತು. ಇನ್ನು ಕಾಳಲ್ಲಿ ಉಳ್ಕೊಂಡ್ರೆ ಇನ್ನೂ ತುಂಬಾ ಟೇಸ್ಟಿಯಾಗಿರುತ್ತಲ್ಲ ಅಂತ 2 ಸೌಟಷ್ಟು ಕಾಳನ್ನು ತಗೊಂಡು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ನಾನು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆರಬೇಕಲ್ಲ, ಅದಕ್ಕೋಸ್ಕರನೇ. ನಾವು ಸುಡು ಸುಡೋದು ಹಾಕ್ಕೊಂಡ್ಬಿಟ್ರೆ ಮಿಕ್ಸಿ ಹೋಗೇ ಬಿಡುತ್ತೆ, ಒಂದು ವರ್ಷವೂ ಬರೋದಿಲ್ಲ ಮಿಕ್ಸಿಗಳು. ಇವಾಗ ನೀವೇ ನೋಡ್ತಾ ಇರ್ಬೋದು, ತಟ್ಟೆಗೆ ಹಾಕ್ಕೊಂಡು ಆರಿಸ್ಕೊಳ್ಳೋಣ ಅಂತ ಇಟ್ಕೊತಾ ಇದ್ದೆ. ಈಗ ಅದೇ ಜಾರ್ಗೆ ನಾನು ಸ್ವಲ್ಪ ಜೀರಿಗೆ ಮತ್ತು ಕಾಯಿ ತುರಿ ಎಲ್ಲ ಇಟ್ಕೊಂಡಿದ್ನಲ್ಲ, ಅದನ್ನು ಒಂದು 2 ಮೆಣಸು, 1.5 ಸ್ಪೂನಷ್ಟು ಅಚ್ಚ ಖಾರ ಪುಡಿನ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆಗೆ 1.5 ಸ್ಪೂನ್ ಆದರೆ ಸಾಕು ಅದು. ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನಾನಿಲ್ಲಿ ಕಾಳು ಮತ್ತು ಈರುಳ್ಳಿ ಟೊಮೊಟೊ ಎಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ನಾನಿವಾಗ ರುಬ್ಬಕ್ಕೆ ಅಂತ ರುಬ್ಬ ಎತ್ತಿಟ್ಕೊಂಡು ಇವಾಗ ಉಳ್ದಿದ್ದ ಕಾಳನ್ನ ನಾನು ಚೆನ್ನಾಗಿ ಸೋಸಿ ರಸನ ಎತ್ತಿಟ್ಕೊತಾ ಇದ್ದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ರಸ ಅಂತ. ಎಷ್ಟು ಗಟ್ಟಿಯಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ಸಾಂಬಾರು ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಇವಾಗ ಸಾಂಬಾರು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಇವಾಗ ಒಂದು ನಾನು ತಪ್ಪಲಿಲೇ ಮಾಡ್ಕೊತಾ ಇರೋದು, ಏನು ಕುಕ್ಕರು ಗಲೀಜಾಗಿದೆ ಅದಕ್ಕೆ ಹಾಕ್ಕೊಳ್ಳೋಣ ಅಂತ ಏನು ಹಾಕ್ಕೊಳ್ಳಿಲ್ಲ. ಈಗ ನಾನು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಡ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಕೈಯಲ್ಲಿ ಸ್ವಲ್ಪ ಸ್ಲೈಸ್ ಥರ ಮಾಡಿ ಹಾಕ್ಕೊಂಡ್ರೆ ಬೇಗ ಕಂದುತ್ತಲ್ಲ ಅಂತ ಹಾಕ್ಕೊಂಡು, ಇವಾಗ ರುಬ್ಕೊಂಡಿದ್ನಲ್ಲ ಮಸಾಲೆ ಅದನ್ನು ಸೌಟಷ್ಟು ಹಾಕ್ಕೊಂಡು ಒಗ್ಗರಣೆನೂ ಸಹ ಮಾಡ್ಕೊತಾ ಇದ್ದೆ.
ನೀವೇ ನೋಡ್ತಾ ಇರ್ಬೋದು. ಇವಾಗ ಅದೆಲ್ಲ ಖಾರ ಎಲ್ಲ ಹಾಕ್ಕೊಂಡು ರಸನೂ ಸಹ ಹಾಕ್ಕೊಂಡು ನಾನೊಂದು 5 ನಿಮಿಷ 10 ನಿಮಿಷ ಅಷ್ಟು ಕುದಿಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಾಂಬಾರು ಅಷ್ಟೇ ಚೆನ್ನಾಗಿ ಬಂದಿತ್ತು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಂಬಾರು ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಈಗ ಆ ಕಡೆ ಸಾಂಬಾರನ್ನ ಇಟ್ಕೊಂಡು ಈ ಕಡೆ ಅದು ಸ್ವಲ್ಪ ಬೇಯೋ ಹೊತ್ತಿಗೆ ನಾನು ಕಾಳನ್ನ ರೆಡಿ ಮಾಡ್ಕೊಂಬಿಡೋಣ ಅಂತ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಕರಿಬೇವು ಮತ್ತು ಸ್ವಲ್ಪ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಎಲ್ಲ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಒಂದು 10 ನಿಮಿಷ ಹುರ್ಕೊಂಡ್ರೆ ಸಾಕು. ಹುರುಳಿಕಾಳಿಗೆ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಕಾಳಿಗೆ ಉಪ್ಪು ಹಾಕೋ ಅವಶ್ಯಕತೆಯೂ ಸಹ ಇರೋದಿಲ್ಲ. ಇಲ್ಲಿ ಸಾಂಬಾರು ಸೊಪ್ಪು ಮತ್ತು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನಮ್ಮ ಪಾಪು ಅವಾಗವಾಗ ಸೌಂಡ್ ಮಾಡ್ತಾನೆ ಇರ್ತಾರೆ, ಸ್ವಲ್ಪ ಡಿಸ್ಟರ್ಬ್ ಸ್ವಲ್ಪ ಆಗುತ್ತೆ. ಮಕ್ಕಳಂದರೆ ಹಾಗೆ ಅಲ್ವಾ, ಆಟ ಆಟ ಪಾಠ ಎಲ್ಲನೂ ಇರಲೇಬೇಕು. ಈಗ ಕಾಯಿ ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆಯಲ್ಲಿ ನಾನು ಹುರ್ಕೊತಾ ಇದ್ದೆ. ಈ ಕಡೆ ಸಾಂಬಾರು ಸ್ವಲ್ಪ ಕುದೀತಾನೆ ಇತ್ತು. ಪಾಪಕ್ಕೆ ಸ್ವಲ್ಪ ಇವತ್ತು ಸರಿನ ರೆಡಿ ಮಾಡಿಕೊಂಡು ಆರಕ್ಕೆ ಇಟ್ಕೊಂಡಿದ್ದೆ. ಅದು ಆರೋಷ್ಟೊತ್ತಿಗೆ ಮುದ್ದೆನೂ ಸಹ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದನ್ನು ಕಾಳು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅದು ಕಾಳು ಸಹ ರೆಡಿ ಆಯಿತು. ಇವಾಗ ಸ್ವಲ್ಪ ಬಿಸಿನೀರು ಎಲ್ಲ ಪಾಪುಗೆ ರೆಡಿ ಮಾಡಿಕೊಂಡು ಇನ್ನು ಎಲ್ಲ ಕೆಲಸ ಮುಗಿದ್ಮೇಲೆ ನಾನು ಸ್ವಲ್ಪ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಅಂತಲೇ ಸಹ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮುಂದೆ ನಾನು ಯಾವ ವಿಡಿಯೋ ಮಾಡಬೇಕು ಅಂತ. ನಾನು ನೀವು ಕೇಳಿದ ನಾನು ವಿಡಿಯೋನ ಸಹ ಮಾಡಾಕ್ತೀನಿ. ನಾನು ಕಿಚನ್ ಆರ್ಗನೈಸ್ ಮಾಡಿದ್ದೆ ಎಲ್ಲ ಹೋಗಿ ಚೆಕ್ ಮಾಡಿ ಪ್ಲೀಸ್. ಆಮೇಲೆ ನೀನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ತುಂಬಾ ಪ್ರಾಬ್ಲಮ್ ಸಹ ಆಗಿಬಿಟ್ಟಿದೆ. ಬೇಗ ಬೇಗ ಯಾರು ಸಬ್ಸ್ಕ್ರೈಬರು ಆಗ್ತಾಯಿಲ್ಲ. ನನಗೂ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಹಾಕೋಕ್ಕೂ ಸ್ವಲ್ಪ ಕಷ್ಟನೇ ಆಗ್ತಾಯಿದೆ. ಸ್ವಲ್ಪ ಮೂಡ್ ಆಫ್ ಆಗಿದೆ ಅಂತಲೇ ಸಹ ಹೇಳ್ಬೋದು. ಈ ಊಟ ಎಲ್ಲರಿಗೂ ರೆಡಿ ಮಾಡಿ ಕೊಟ್ಟೆ. Take care, bye.